ನಂದಂತ ಹೇಳ, ನಂದಂತ ಹೇಳ. ಹ್ಞೂ, ನಂದದು ಮರ್ತಂಗೆಲ್ಲ ಅದು ನಂದು.
ಏನ್ ತಿಳ್ಕೊತೈತೆ ನೀವು?
ಇನ್ನ ಆರೋ ಇಟ್ಟೆ ಅದಾನೆ, ಇನ್ನೊಂದು ಬೇಕು ನನಗೆ.
ನೀನು ನೀರು ಬಿಟ್ಟಿರೋ ಸುಮ್ಮನೆ.
ಅಯ್ಯೋ, ಅಲ್ಲಿ ನೋಡಿ ಅವ.
ಏನು?
ನೋಡ್ರಿ ಹೆಂಗ್ ರೆಡಿ ಆಗಿ ದೀಪ ನೋಡ್ರಿ ಹೆಂಗ್ ರೆಡಿ ಆಗ್ಯಾಳ. ಏನಾದ್ರೂ ಸುಮ್ಮ ಅವನ ಮೇಲೆ ಎತ್ತಿ ಹಾಕ್ಬಿಡು, ಅವನ್ ಹೇಳ್ತಾನ ಅವ್ರಿಗೆ. ಆಮೇಲೆ ನಾವು ಒಬ್ರಿಗೊಬ್ರು ಲವ್ ಮಾಡಿ ಮದ್ವೆ ಆಗ್ತೀವಿ. ಈ ಸಲ ನಾ ದೀಪಾಗ ಮದ್ವೆ ಆಗಲ್ಲ. ನಿನ್ ಮುಖದ ಎಕ್ಸ್ಪ್ರೆಷನ್ ಹೇಳ್ತಾವ. ಹ್ಞೂ ಎಲ್ಲ ಹೇ ಸರಿ, ನಿನ್ ಕಷ್ಟ ನಾನು ನೋಡ್ದಾಗ ಸರಿ.
ಏಯ್, ನಾ ಅರ್ಧ ಐತ, ಮತ್ತೇನ್ ಕಷ್ಟ ಹಚ್ಚಿ ನೀನು?
Hi guys, welcome back to Crazy Couples YouTube channel. ಇವತ್ತ ಏನು ಮಾಡಾಕತ್ತೀವಿ ಎದ್ದ ಮುಂಜಾನೆ ನಾವು ಅಂತ ನೋಡ್ರಿ. ಬೆಡ್ಶೀಟ್ ಒಗಿಬೇಕು. ಇದು ಒಂದು, ಎರಡು, ಮೂರು. ಹ್ಮ್. ಓ ಕವರ್ ಇದು. ಹ್ಞೂ, ಆರೊಂದು ನಂದು, ದೀಪಂದು, ಆ, ಇದು ತೊಳಗಿಂದು ಬೆಡ್ಡಿಂದ ಒಂದು. ಇದು ವಾಟರ್ ಪ್ರೂಫ್ ಐತಿ ಇದು. ಅದಕ್ಕೆ ಆರೋ ಹುಚ್ಚಿ ಸಾಮಾನು ಹಾಕಿದ್ನಿ ಇದನ್ನು. ಬಟ್ ಇದು ಮಕ್ಕೊಳಕ್ಕಾಗಲ್ಲ ಇದ್ರ ಮೇಲೆ, ಒಂಥರ ಮೈಗೆ ಚುಚ್ಚುತ್ತೆ. ಅದ್ರ ಸಂಬಂಧ ಮ್ಯಾಗ ತೊಗೊಂಡೋಗಿ ಸ್ವಚ್ಛಗೆ ಹಾಸಿಗೆ ಹೊಕ್ಕೊಂಬಂದು ಒಣ ಹಾಕಿ ವಾಪಸ್ ಮನೆಗೆ ಬಂದು ಇವಾಗ ಎಲ್ಲ ಫರ್ನಿಚರ್ ಇವೆಲ್ಲ ತೆಗೆದು ಒರೆಸಿ, ಕಿಚನ್ ಒಳಗೆ ಅವೆಲ್ಲ ತೆಗೆದು ಒರೆಸಿ, ಮನೆ ಫುಲ್ ಡೀಪ್ ಕ್ಲೀನ್ ಮಾಡಿ, ಸಂಜೆನದೊಳಗೆ ಎಲ್ಲ ಫ್ರೆಶ್ ಮಾಡಿ, ಸಂಜೆಗೆ ಶಾಪಿಂಗ್ ಹೋಗಮನ? ಇಲ್ಲ, ಸಂಜೆಗೆ ಶಾಪಿಂಗ್ ಇವತ್ತಿಲ್ಲ, ಸಿಕ್ಕರೆ ಹೋಗೋದು. ಮ್ಯಾಟ್ರಸ್ ಮ್ಯಾಟ್ರಸ್ ನೋಡ್ರಿ ಹೆಂಗೈತಿ, ವೈಟ್ ಬೆಳ್ಳಗ. ದೀಪ ಮತ್ತು ಒಂದತೆ. ಅದ್ರ ಕವರ್ ನನ್ನಂಗೈತಿ ಕರ್ರಾಗ. ಬರ್ರಿ ಹೋಗಿ ಸ್ವಚ್ಛಗ ಎಲ್ಲ ಹೊಕ್ಕೊಂಬಂದು. ಇವತ್ತೇನಪ್ಪ ಸ್ಪೆಷಲ್ ಅಂದ್ರ ಇದೇ ಸ್ಪೆಷಲ್ ಇವತ್ತು, ಹಾಸಿ ಹೋಗಿದೆ ಸ್ಪೆಷಲ್ ಇವತ್ತ. ದೀಪಾವಳಿ ಬಂದ್ರ ಮನ್ಯಾಗ ಹಬ್ಬ ಉಣ್ಣಿ ಇಂಥವು ಏನಾರ ಬಂದ್ರ ಕೆಲಸ ಗಂಡ್ಮಕ್ಳಿಗೆ ಜಾಸ್ತಿ, ಹೆಣ್ಮಕ್ಳಿಗೆ ಜಾಸ್ತಿ? ಹಾಂ, ಕೆಲಸ ಗಂಡ್ಮಕ್ಳಿಗೆ ಜಾಸ್ತಿ, ಹೆಣ್ಮಕ್ಳಿಗೆ ಜಾಸ್ತಿ?
ಗಂಡ ಮಕ್ಕಳಿಗೆ.
ಹಾಸಿಗೆ ಹೋಗ್ಬೇಕು, ಇವು ಮನ್ಯಾಗ ಏನೇನು ಎತ್ತಿಡು, ಅದು ಇಳಿಸು, ಇದು ಏರ್ಸ, ಯಪ್ಪ ನನಗೆ ಮೊದಲ ಸುಸ್ತಾಗಿರುತ್ತೆ ಆ ಕಡೆ. ಓಕೆ, ಮಾಡ್ಬೇಕು ಹಬ್ಬಕ್ಕೆ ಒಂದಿನ ಅಂದ್ರೆ ಏನದು ಏನ ಅಂತಾರಲ್ಲ ಹಂಗೆ, ಹ್ಞೂ ಏನಂತಾರ ಏನ ಅಂತಾರಲ್ಲ. ನಿಮ್ದೇನಪ್ಪ? ಹಾಂ, ಇಷ್ಟೇ ಮಾಡ್ಕೊಂಡು ಕುಂದ್ರವ್ರ ನೀವು? ಹಾಸಿಗೆ ಪಾಸಿಗೆ ಹೋಗಿತೀರಾ ಇಲ್ಲ? ಹೆಲ್ಪ್ ಮಾಡಿ ನೋಡ್ರಿ, ಮ್ಯಾನ್ ನೋಡ್ರಿ, ಬರ್ರಿ ಹಾಸಿಗೆ ಹೋಗಿ ಹೆಲ್ಪ್ ಮಾಡ್ರಿ ಬರ್ರಿ. ನನಗೆ ಸೋಫಾ ಕವರ್ ತೊಗೊಂಡು ನೋಡಿ. ಮಾರವನ ಅಲ್ಲಿ ಹಾಕ್ಬಿಟ್ಟಿವಿ. ಸೊ ಮಾಡಾಕತ್ತಾನೆ ಯಾಕ ಮ್ಯಾಟ್ ನೆನೆ ಇಡಾಕತ್ತಾಳ ನೋಡ್ರಿ. ಇಷ್ಟದ ಹಾಸಿ ಎಲ್ಲ ಹೋಗಿ. ಹೆಂಗೈತಿ ಫೀಲಿಂಗ್? ಅಲ್ಲ, ಹಳೆ ಇಲ್ಲಿದ್ದು ಮೊದಲು ಇಲ್ಲೇ ಇದ್ವಲ್ಲ. ಹ್ಞೂ
ಇಷ್ಟೇ ಮಾತು.
ಹ್ಞೂ ಐದು ಮ್ಯಾಟ್ ಮತ್ತೆಷ್ಟು ಮ್ಯಾಟ್? ಅದು ಹಾಲಿನ ತಂದಿಲ್ಲ ನೀನು? ಅದಿಲ್ಲ, ಹಾಲೊಳಗಿನ ಮ್ಯಾಟ್ ತಂದೇ ಇಲ್ಲ.
ಯಾವ ಹಾಲ?
ಈ ರೂಮ್ ಒಳಗಿದ್ದಾಗ ನಾವು ಈ ರೂಮ್ ಬೇಕಂತ ಅನ್ಕೊಂಡಿದ್ವಿ. ಇದಕ್ಕೆ ನಾನು ಇದಕ್ಕೆ ಶಿಫ್ಟ್ ಆದ್ರೆ ಬೆಟ್ರ್ ಇರುತ್ತೆ, ಇದು ಒಂದು ಸ್ವಲ್ಪ ದೊಡ್ಡದೈತಿ ಚಂದ ಐತಿ ಅಂತ. ಆಮೇಲೆ ತಳಗೆ ನೋಡಿದ್ವಿ, ಆಮೇಲೆ ಅದ್ರೊಳಗೆ ಹೋದ್ರೆ ಚಲೋ ಇರುತ್ತೆ ಅಂದ್ವಿ. ಆಸೆಗೆ ಮಿತಿ ಇಲ್ಲ ಅಂತಾರಲ್ಲ, ಖರೆ ಅದು. ಈಗ ನೋಡ್ರಿ ಆರವ ಇನ್ನ ಈಟದನು ಇನ್ನೊಂದು ಬೇಕನ್ನಾಗತ್ತ ದೀಪ.
ಹ್ಮ್
ಇನ್ನ ಆರವ್ ಇಟೆ ಅದಾನ, ಇನ್ನೊಂದು ಬೇಕನ್ನಾಗ.
ನೀನು ನೀರು ಬಿಟ್ಟಿರೋ ಸುಮ್ಮನೆ.
ಕಾಮಿಡಿ ಕಾಮಿಡಿ ಮಾಡಿದೆ ಕಾಮಿಡಿ. ಕಾಶ್ಮೀರಕ್ಕೆ ಬಂದೀವಿ, ಫುಲ್ ಬರ್ಫು ಬರ್ಫ್ ಐತಿ ಇಲ್ಲೆಲ್ಲ. ಕಾಶ್ಮೀರ ಒಳಗದ ಈಗ ಸದ್ದ. ವಾಪಸ್ ಬೆಂಗ್ಳೂರಿಗೆ ಬಂದೀವಿ ಈಗ. ಬರ್ಫ್ ಎಷ್ಟು ಚಂದ ಐತಲ್ಲ, ಬರ್ಪೇನೇನಿದು?
ಬರ್ ಏನು ಹೋಗ ಪ್ರೇಮ, ಹಿಂಗ್ ಮಾಡಬಾರ್ದಿತ್ತು ನೀನು.
ಅಯ್ಯೋ ಅಲ್ಲಿ ನೋಡಿ ಅವ ಹೆಂಗ್ ಮಾಡ್ಬಾರ್ದಿತ್ತು, ಏನ್ ಮಾಡ್ತಿ ನೋಡಿ ಈಗ ತುಂಬಿ ಚೆಲ್ಲಾಡಕತೈತೆ ಅದು.
ನಿನಗೈತ್ ನಿನಗ.
ಆರೆ ಆರ್ಯಾಗ ಮೇಲೆ ಹಾಕ್ಬಿಡ್ತೀನಿ ನಾನು ಹೋಗಿ, ಆರೋರ್ ಮೇಲೆ ಹಾಕ್ಬಿಡ್ತೀನಿ ನಾನು ಹೋಗಿ.
ಬಂದ್ ಮಾಡು, ಬಂದ್ ಮಾಡು, ಬಂದ್ ಮಾಡು.
ಸುಮ್ಮಾಗಿಲ್ಲಪ್ಪ, ಯಾಕ ಸುಮ್ಮಾಗಿಲ್ಲ? ಸುಮ್ಮದಿಲ್ಲ ಯಾಕ? ಕಾಡ್ಸಲ್ಲ ಹಾಸಿಗೆ ಹೋಗಿ ಮಟ್ಟ ಸುಮ್ಮ ಇರ್ತಾನ ನಾವು.
ಸುಮ್ಮಗಿದಿ ಕೆಲಸ ಮಾಡಕ್ತಿ ಅಂತ ಸುಮ್ಮಾಗಿದೇನು? ಕೆಲಸ ಮಾಡಕ್ತಿ ಅಂತ ಸುಮ್ಮಾಗಿಯೇನು?
ದೋತ್ರ ಹಾಕೊಂಡ್ ನೋಡ್ರಿ ಈಗ ನಿಮ್ಮ ಮುತ್ತೆ ಆಗಿಯಲ್ಲ
ಸುಮ್ಮ ಹೀಗೆ ಹಾ ಕೆಲಸ ಮಾಡತ್ತಿ ಅಂತ ಸುಮ್ಮಾಗಿಯೇನು?
ನಾ ಅವ ಸುಮ್ಮ ನೀ ಏನು ಇದ್ರ ಮೇಲೆ ಜೋಲಿ ಹಾಕಿ ನಿಂತಲ್ಲ, ಸರಿ ಕೈ ಹತ್ತು ಇಲ್ಲಾರ ಹಿಂಗೆ ಆಟಾಡ ಹಿಂಗೆ ಆಟಾಡ. ಆಮೇಲೆ ನೀನು ಒಂದು ಇದು ಸರ್ಪ್ರೈಸ್ ಐತಿ, ಸರ್ಪ್ರೈಸ್ ಐತಿ, ತಮ್ಮ ಬರ್ತಾನೆ ನೀನು ಅಂದ್ರೆ ಸುನಿತಾ ಅಕ್ಕಾಗ ಬರ್ತಾನಲ್ಲ ತಮ್ಮ ತಂಗಿಯಲ್ಲ ಅದು ನಂದು.
ಏನ್ ತಿಳ್ಕೊತೈತೆ ಇವತ್ತು? ಇವೆಲ್ಲ ಸೋಫಾ ಕವರು, ದಿಂಬ್ ಕವರು, ಆ ಕಡೆ ಮ್ಯಾಟು.
ಏಯ್
ಹಾ ಏನು?
ನೀನು ಈಗ ನೀನು ಲವ್ ಮಾಡ್ತೀನಿ ಮಾಡಲ್ಲ ಅಂದ್ರೆ ಜಿಗಿತ್ ಜಲ್ದಿ ಹೇಳು, ಹೇಳು ಜಲ್ದಿ,
ಹಾ ನಾನಾ ಮಾಡ್ತೀನಿ ಮಾಡ್ತೀನಿ.
ಪ್ರಪೋಸ್ ಮಾಡಿ ನಾನು.
I love you Prem.
అలాగే End ಬಾಯ್ ಅವನು,
ತೆಗಿ ತೆಗಿ, ಪಟ್ಟ ಪಟ್ಟ ಮಾಡ್ಬೇಕು ಕೆಲಸ.
ಎಂಡ್ ಬಾಯ್ ಅವನು ಅಲ್ಲಿ ಎಂಟು ಕೊಟ್ಟು ಒಣ ಹಾಕಿ ಹೋಗು, ಆಯ್ತು ಒಣ ಹಾಕಿ ಹೋಗು.
ನನಗೇನು ಎಂಡಕ್ ಬರ್ತಾ? ಹ್ಞೂ ತೆಗಿ ಕೊಡು.
ಇದು ಕವರ್ ಇಲ್ಲ, ಮ್ಯಾಟ್ಗಳಿಲ್ಲ, ಸೋಫಾ ಕವರ್ ಇಲ್ಲ, ಎಲ್ಲ ಬೋಳ್ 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 ಆಗೈತಿ. ಆಮೇಲೆ ಕುಂದ್ರಸ್ಬೇಕು ಅದಕ್ಕೆ ತಲೆಗೆ ಕೂದಲ ಎಲ್ಲ ಒಣಗಿಂದ. ಹ್ಞೂ ನಾಷ್ಟ ಗಿಷ್ಟ ಮಾಡುವ ಉಣ್ಣಮು.
ಹಾಂ ನಡಿ ನಡಿಪ, ಟೈಮ್ ಭಾಳ ಆಯ್ತು ನಡಿ.
ಜಲ್ದಿನೇ ಎದ್ದು ಇವತ್ತು ಹಾಸಿಗೆ ಸಂಬಂಧ ಜಲ್ದಿ ಎದ್ದು ಎಲ್ಲ ಮನೆ ಫುಲ್ ಕ್ಲೀನ್ ಮಾಡಿಕೊಂಡು ಮಸ್ತ್ನಾಗ ದೀಪಾವಳಿ ಮಾಡಿ ಅದೇ ವಿಡಿಯೋಸ್ ಮಾಡ್ಬೇಕು.
ವಿಡಿಯೋ ಮಾಡ್ಬೇಕಲ್ಲ ಇನ್ನ.
ಹಸಿ ಎಲ್ಲ ಹಾಕೊಂಬಂದು ಸುಸ್ತಾಗಿದ್ವಲ್ಲ, ಅದಕ್ಕೆ ದೀಪ ಏನು ಮಾಡ್ಯಾಳ ನೋಡ್ರಿ. ಸ್ಪೆಷಲು ಭಾರಿ ಅಂದ್ರೆ ಭಾರಿ ಸ್ಪೆಷಲ್, ಎಲ್ಲರ ಫೇವ್ರೇಟ್ ಇದು. ಇದು ಮನ್ಯಾಗ ಊಟ ಇದ್ರೆ ಎಲ್ಲರಿಗೂ ಭಾಳ ಇಷ್ಟ. ಇದು ಮನ್ಯಾಗ ಊಟ ಇದ್ರೆ ಎಲ್ಲಿ ಹೊರಗೆ ಊಟಕ್ಕೆ ಹೋಗಂಗಿಲ್ಲ. ಉಪ್ಪಿಟ್ಟು
ನಾ ಮಾಡಿದ್ರ ಎಷ್ಟು ಸಲ ಮಾಡ್ತೀನಿ, ಮಾಡ್ದೆ ಇಲ್ಲ ನಾ ಉಪ್ಪಿಟ್ಟು ಅಪ್ರೂಪ್ ನಾ ಮಾಡೋದು.
ಸುಮ್ಮಂದೆ ಉಪ್ಪಿಟ್ಟು ಅಂದ್ರೆ ಅಳ್ತಾರ ಮಂದಿ. ನನಗೆ ಉಪ್ಪಿಟ್ಟು ಅಂದ್ರೆ ಇಷ್ಟ. ಯಾಕೆ ಇಷ್ಟ? ದೀಪ ಮಾಡೋದು ಉಪ್ಪಿಟ್ಟು ಅಷ್ಟೇ ಇಷ್ಟ.
ನೆಕ್ಸ್ಟು ಇದು ಫರ್ನಿಚರ್ ನೋಡ್ರಿ. ಸಾಮಾನೆಲ್ಲ ತೆಗೆದು ನಮ್ಮ ಆರು ತೊಟ್ಲಾಗ ಹಾಕ್ಬಿಟ್ಟಿವಿ ಎಲ್ಲ.
ಇದನ್ನ ಎಲ್ಲಿಡ್ಲಿ?
ಅಲ್ಲೇ ಇಡು, ಎಲ್ಲಿ ತಲೆ ಇಡು, ಚಂದಿತ್ತು.
ಅಲ್ಲೇ ಇಲ್ಲ,
ಹ್ಞೂ ಯಾವಾಗಲೂ ಬ್ಯಾಕ್ಗ್ರೌಂಡ್ ಸೌಂಡ್ ಕೊಟ್ಟೇ ಬಿಡ್ತಾನ ನೋಡಿ ಆರು ಅಂತಾರ ಹಿಂದೆ.
ತಳಗ ಹಾಕಿಲ್ಲ ಅಂದ್ರೆ ಹಂಗೆ.
ಹಾಲು ಈ ಕಡೆ ಎಲ್ಲ ಇದು ಕಿಟಕಿ, ಆಮೇಲೆ ಸೋಫಾ ಕ್ಲೀನ್ ಮಾಡಬೇಕು. ಇಲ್ಲೆಲ್ಲ ಒರೆಸಿದ. ನಾ ಆರುಗೆ ಎತ್ಕೊಂಡು ಕೂತ್ಬಿಟ್ಟಿನಿ, ಏನೂ ಕೆಲಸ ಆಗವಲ್ಲು. ಪ್ರೇಮನೇ ಮಾಡತ್ತಾನ ಪಾಪ ಎಲ್ಲ. ಈ ಇಟ್ಟೋತನ ಇದನ್ನು ಒರ್ಸಾಕತ್ತಾನ, ಕಿಚನ್ ಎಲ್ಲ ಒರೆಸಿದ, ಎಲ್ಲ ಕಿತ್ತಾಕತ್ತಾನ. ಭಾಳ ಗಲೀಜಾಗೈತಿ. ನಾ ಒಂದು ಸ್ವಲ್ಪ ಇದೆಲ್ಲ ಒರೆಸ್ಬೇಕು ಈ ಕಡೆ ಎಲ್ಲ. ಒಂದು ಸ್ವಲ್ಪ ಚೇಂಜಸ್ ಏನಾರು ಮಾಡ್ತೇನೆ ಪ್ರೇಮ ಇದ್ರಾಗ.
ಇದ್ರಾಗ
ಈ ಕಡೆ ಎಲ್ಲ ಈ ಕಡೆ ಬೊಗಣೆ ಇಟ್ಟಿಯಲ್ಲ, ಬೇಡ.
ಚಂದ ಐತಿ.
ಹ್ಞೂ ಇನ್ನು ಈ ಕಡೆ ಕ್ಲೀನ್ ಮಾಡಬೇಕು, ಇದೆಲ್ಲ ಕ್ಲೀನ್ ಮಾಡಬೇಕು.
ಕೆಲಸ ಭಾಳ ಅದಾವ, ಕೆಲಸ ಆಗತ್ತಿಲ್ಲ. ಇಷ್ಟಕ್ಕ ಟೈಮ್ ಏನು ಮನೆ ಆದ್ರೆ ಮತ್ತು ಮುಂದಿನ ಕೆಲಸ ನಿಂದಿರ್ತಾವೆ. ಪಟ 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 ಕೆಲಸ ಮಾಡ್ಕೊಂಡು ಎಲ್ಲ ಕ್ಲೀನಾಗಿ ಸಿಗ್ತೀವಿ ನಿಮಗೆ.
ಬರತ್ತ ಮಳಿ ಹಾಂ
welcome back. ಹ್ಞೂ, ಮತ್ತೆ ಬರಾಕತ್ತೆ ಮಳೆ ಬರಾಕತ್ತಿಲ್ಲ. ಮಳೆ ಬಂದು ನೀ ಹೋಗೈತಲ್ಲ, ಅದು ನೀರು ಸೋರಾಗತ್ತಾವ.
ಎಂಥ ಪಜಿತಿ ಅಂದ್ರೆ ಒಗ್ದಿದ್ದಕ್ಕೆಲ್ಲ ವೇಸ್ಟ್ ಆಯ್ತು ನಮ್ದು.
ಬಟ್ಟೆ ಒಗೋದು, ಒಣ ಹಾಕಿ ಬಟ್ಟೆ ಒಣಗಿ ಇನ್ನೇನು ಹೋಗಿ ತರ್ಬೇಕು ಅನ್ನೋದ್ರೊಳಗೆ ಸೊಯ್ಯಿ ಅಂತ ಬಂತು ಮಳೆ. ನಾವು ಒಳಗಿದ್ವಿ ಜಲ್ದಿ. ಅಯ್ಯೋ ಕಾಲಾಗೇನೇನಿಲ್ಲ, ಎಲ್ಲಿ ಬೇಕಲ್ಲಿ ಬೆಂಕಿ ಆಗೈತಲ್ಲ, ಆರ ಒಂದು ಬೆಂಕಿ. ಈ ಸದ್ದ ನಾವು ಒಂದು ರೀಲ್ ಮಾಡ್ಬೇಕು, ಅದಕ್ಕೆ ರೆಡಿಯಾಗಿವಿ ನೋಡ್ರಿ. ಹೆಂಗೆ ರೆಡಿಯಾಗಿ ದೀಪ ನೋಡ್ರಿ, ಹೆಂಗೆ ರೆಡಿ ಆಗ್ಯಾಳ. ಅಯ್ಯಯ್ಯಯ್ಯಯ್ಯ, ನಾನು ನೋಡ್ರಿ ಹೆಂಗೆ ರೆಡಿ ಆಗೀನಿ. ಮನ್ಯಾಗ ಎಲ್ಲ ಕೆಲಸ ಮುಗಿಸ್ಕೊಂಡು ಈಗ ರೆಡಿ ಆಗಿವಿ. ರಾತ್ರಿ ಹನ್ನೊಂದು ಗಂಟೆ ದೀಪ ಮಾಡ್ತಿದ್ದಾಳೆ ಅಡಿಗೆ. ಹನ್ನೊಂದು ಗಂಟೆಗೆ ಅಡಿಗೆ ಮಾಡಿ ಉಣ್ಣೋದು ಯಾವಾಗ, ತಿನ್ನೋದು ಯಾವಾಗ, ಮಕ್ಕೊಳ್ಳೋದು ಯಾವಾಗ, ಏನು ಮಾಡೋದಂದ್ರ ಅದು ಹೆಂಗಾಗುತ್ತಂದ್ರ ಅವು ಇಂಥವ್ರು ಇದ್ದಲ್ಲಿ ಎಲ್ಲ ಆಗ ಬಿಡ್ತಾವ. ಏನು ಮಾಡ್ಬೇಕು, ಆರೋನ್ ಅಂಥವ್ರು ಇದ್ರ ಅಂದ್ರೆ ಎಲ್ಲ ಕೆಲಸ ನಿಂದಿರ್ತಾವು. ನಾವು ಕೆಲಸ ಏಯ್ ಕೆಲಸ ಬಿಟ್ಟು ಅವನ ಸಂಬಂಧ ನಿಂತೀವಿ, ಅಷ್ಟೊತ್ತಿಗೆ ಬಿಗ್ ಬಾಸ್ ಆಯ್ತು ಬಿಡ್ತು.
ಆರೋ ಸಲುವಾಗಿ ಯಾಕೆ ಪಾಪ
ಬಿಗ್ ಬಾಸ್ ನೋಡ್ಕೋತ ನಾವು ಕುಂತ್ವಿ. ಈ ಕಡೆ
ಆ ಟಿವಿಯಲ್ಲಿ ಬಂದ್ ಮಾಡಿ ಹೋಗು, ಸುಮ್ಮನೆ ನಿಂತಿರ್ತದ.
ಈ ಕಡೆ ಇದು ಆಯ್ತು, ಆ ಕಡೆ ವಿಡಿಯೋನೂ ಆಗಲಿಲ್ಲ, ಈ ಕಡೆ ಅಡ್ಗೆನೂ ಆಗಲಿಲ್ಲ ನಮ್ಮದು. ಏನಾದರೂ ಸುಮ್ಮ ಅವನ ಮೇಲೆ ಎತ್ತಿ ಹಾಕ್ಬಿಡು. ಅವನು ಹೇಳ್ತಾನ ಅವರಿಗೆ, ನಾ ಹಿಂಗೆ ಮಾಡಿಲ್ಲ ಹಿಂಗೆ ಮಾಡಿಲ್ಲ, ಅವನು ಹೇಳಂಗಿಲ್ಲ. ಎಲ್ಲ ಎತ್ತಿ ಇವನ ಮೇಲೆ ಹಾಕ್ಬಿಡುದು. ಅದ್ರ ಜೋಡಿ ಹೆಂಗೆ ಆಟ ಆಡ್ತಾನ ನೋಡು.
ಏಯ್ ಡಬಲ್ ಇವತ್ತು ಇದ್ರಾಗ ಹಾಕಿ ಅದ್ರಾಗ ಹಾಕಿ ಅವನಿಗೆ ಅದ್ರಾಗ ಹಾಕಿದ್ರೆ ಅಳತಾನ ಅಂತ ಅದ್ರಾಗ ಹಾಕಿ ಅಳಗತ್ತಂದ್ರೆ ಹಿಂಗೆ ಅಡ್ಡಾಡ್ಸಕ್ ಆಗತ್ತಂತ. ಎಲ್ಲದ್ರೊಳಗೆ ಪಿಯ ಮಾಡ್ಕಿಸಿ ಎಲ್ಲ ಹಸಿ ಮಾಡಿಬಿಟ್ಟಾನ. ಮಳಿ ನಾನ್ ಸ್ಟಾಪ್ ಬರಾಕತ್ ಬಿಟ್ಟೈತಿ.
ನಮ್ಮ ಎಲ್ಲ ನನಗೆ ಅದೇ ಬೇಜಾರಾಗ್ತೈತಿ.
ಹಂಗಲ್ಲಿ ಸೋಫಾ ಕವರು ಅದು ಇದು ಎಲ್ಲ.
ಮ್ಯಾಟು ನನಗೆ ಮ್ಯಾಟ್ ಇರ್ಲಿಲ್ಲ ಅಂದ್ರೆ ಕಂಫರ್ಟೇಬಲ್ ಅನ್ಸಂಗಿಲ್ಲ ಅಡುಗೆ ಮಾಡೋ.
ಒಂದು ಸ್ವಲ್ಪ ಖಾರ ಸ್ಪೈಸಿ ಏನರ ತಿನ್ನಂಗೆ ಆಗೈತಿ. ಅದ್ರ ಸಂಬಂಧ ರೈಸ್ ಮಾಡು, ಟಮಾಟಿ ಸಲ್ಲ ಏನಂತಾರ, ಟೊಮಾಟಿ ಟಮಾಟಿ ಗೊಜ್ಜು ಮಾಡಿ.
ಗೊಜ್ಜು
ನಾವು ನಮ್ಮ ಮಮ್ಮಿ ಟಮಾಟಿ ಸಲ್ಲ ಅಂತಿದ್ರು, ಅದಕ್ಕೆ ಸಲ್ಲ ಟಮಾಟಿ ಸಲ್ಲ ಅಂತ. ಟಮಾಟಿ ಗೊಜ್ಜು ಮಾಡಿ ತಿಂತೀವಿ, ಅದು ತಿನ್ನಂಗಾಗೈತಿ ಒಂದು ಸ್ವಲ್ಪ ಜ್ಯೂಸಿ ಜ್ಯೂಸಿ. ಅದಕ್ಕೆ ಅದನ್ನು ಮಾಡ್ಸಾಕತ್ತೀನಿ. ಅದನ್ನು ಮಾಡ್ಕೊಂಡು ಊಟ ಮಾಡಿ ಮಕ್ಕೋಬೇಕು. ನಾಳೆ ದೀಪಾವಳಿ ಶಾಪಿಂಗ್ ಮಾಡ್ಕೊಂಡು ಬರಬೇಕು. ಬಟ್ಟಿ ಪಟ್ಟಿ ದೀಪಾಗಿ ಈ ಸಲ ದೀಪಾವಳಿಗೆ ಬಟ್ಟಿ ಇಲ್ಲ, ತಗೊಳಲ್ಲ ಅಂತಕಿ. ಅದಿಲ್ಲ ಈ ಕಡೆ ಒಳ್ಳೆ ಹೇಳೋದು, ಬಟ್ಟಿ ತೊಗೊಳಲ್ಲ ಈ ಸಲ, ತಗೋತಿ ತಗೋಬೇಕು.
ತಗೋ ತಗೋತೀನಿ.
ಆರೋಗ್ಯ ಈ ಸಲ ಬಟ್ಟಿಲ್ಲ ಲೇ ನಿನಗೆ ಈ ಸಲ ಬಟ್ಟಿಲ್ಲ ಬುಷ್ಯ. ಈ ಸ
ಫಸ್ಟ್ ಇದೇ ವರ್ಷ ಒಂದು ಮಾಡೋದು.
ಇಲ್ಲ ಲೇ ಬುಷ್ಯ, ಇಲ್ಲ ನೋಡೀಗ ಬಟ್ಟಿ ಇಲ್ಲ ಈ ಸಲ ದೀಪಾವಳಿಗೆ.
ಲಾಸ್ಟ್ ವರ್ಷ ಪ್ರೇಮ ಪ್ರೇಮ ಲಾಸ್ಟ್ ಒಂದ್ ವರ್ಷ ಆಯ್ತು ಈಗ ಯಾರೋ ದೀಪಾವಳಿಗೆ ಒಟ್ಟಾಗಿದ್ದ.
ಇಲ್ಲ ನಿನಗ ಬಟ್ಟಿ ಇಲ್ಲ. ಹಾ ಹೌದಲ್ಲ?
ಹಾ
ಹಾಂ ಹ್ಞೂ ಸ್ಟಾರ್ಟಿಂಗು ನೀ ಪ್ರೆಗ್ನೆಂಟ್ ಅಂತ ಗೊತ್ತಾಗಿದ್ದೆ ನಾವು ದೀಪಾವಳಿಗೆ ಹೋದಾಗೆ ಪ್ರೆಗ್ನೆಂಟ್ ಅಂತ ಗೊತ್ತಾಗಿದ್ದಲ್ಲ.
ಹಾ ಒಂದೂವರೆ ತಿಂಗಳ ಅಂತ ಗೊತ್ತಾಗಿದ್ದು.
ಓ ರೈಟ್ ರೈಟ್ ಕರೆಕ್ಟ್. ಮಗನೇ ಓರು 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 ಕ್ಯಾಮ್ರಾ ಫೋನು ಲಾಗ್ ಮಾಡಕತ್ತೀನಿ. ಲಾಗು ನಿನ್ನು ಲಾಗು ಲಾಗೊಳಗೆ ತೋರಿಸ್ತೀನಿ ನಿನಗ, ದೊಡ್ಡವಾಗಿ ನೋಡಕತ್ತೀನಿ ನೀನು. ಇಲ್ಲಿ ನೋಡಿ, ಇಲ್ಲಿ ಆರು ಯಾರು ಆರು ನಿಲ್ಲವರು ಯಾರು. ಅವನಿಗೆ ಚಂತನ ಅವನ ಮುಂದೆ ಕುಂತು ಅವನಿಗೆ ಆಡಿಸ್ಬೇಕು, ಅವನಿಗೆ ನಗಿಸ್ಬೇಕು, ಅವನೇ ನೋಡ್ಕೊತ ಕುಂದ್ರಬೇಕು ಅಂದ್ರೆ ಚಲೋ ಅನ್ನವ. ನಿಮ್ಮ ಕೆಲಸ ಎಲ್ಲ ಬಿಟ್ಟು ಬಿಡ್ರಿ, ಏನೋ ಕೆಲಸ ಮಾಡಬೇಡ್ರಿ, ಊಟ ಮಾಡಬೇಡ್ರಿ, ನೀರು ಕುಡಿಬೇಡ್ರಿ, ನಾನು ನೋಡ್ಕೊತ ಕುಂತು ಬಿಡ್ರಿ ಅಂತ ಅನ್ನವ. ಹೌದಂದೆ ಅಲ್ಲ ಅಂದೆ? ಹೌದಿಲ್ಲ? ಹಿಂಗೆ ನಿನ್ನ ಮನಸ್ಥಿತಿ ಹಿಂಗೆ ಐತಿ ಈಗ. ನಿನ್ನ ಮನಸ್ಸೊಳಗಿಂದ ನನಗೆ ಅರ್ಥ ಆಗತ್ತದು, ಇಲ್ಲ ಅಂತ ಹೇಳಕ್ ಹೋಗ್ಬೇಡ ನೀನು. ನಿಂದು ಏನೇನು ಪ್ಲ್ಯಾನ್ ಅದಾವ ಎಲ್ಲ ನನಗೆ ಅರ್ಥ ಆಗತ್ತ. ಏನ ಏನು ನೋಡ್ತಿ, ಏನು ಲುಕ್ಕ, ತಳಗ ತಳಗ ಲುಕ್ ನೀಚೆ, ಲುಕ್ ನೀಚೆ. ಈಗಿಂದನ ಅಂಜಿಕೆ ಇಡ್ಬೇಕು ನಿನಗ, ಇಲ್ಲ ನೀನು ಭಾರಿ ಡೇಂಜರ್ ಹಾಕಿ ನೀನು. ಈಗ ಹಿಂಗದಿ ಅಂದ್ರೆ ನೀನು ಮುಂದೆ ಹೆಂಗೆ ಆಗ್ಲಕ್ಕಿಲ್ಲ ನೀನು. ಈಗ ನಿನಗೆ ಜಸ್ಟ್ ನೀ ನಾಳೆಯಿಂದ ದೊಡ್ಡವಾಗ ನೀ ಕಟ್ಕೋತಿರ್ತೀನಿ ನಿನಗೆ. ನಿಂಗೆ ದೊಡ್ಡಾಗಿಂದ ಹೊಡ್ಲೇ ಬೇಡ, ಹೊಡ್ಸ್ಕೊಳ್ಳೋಂಥ ಕೆಲಸ ಮಾಡಿದ್ರೆ ಬೀಳ್ತಾವ ಗಜ್ಜು. ಏನ? ವಾವ್ ನೋಡ್ರಿ ಎಷ್ಟು ಮಸ್ತ್ ಮಾಡ್ರ. ವಾವ್ ಮಸ್ತ್ ಐತಿ ನೋಡ್ಸ್ ದೀಪ, ಸೇಮ್ ನಿನ್ನಂಗೆ ಮಸ್ತ್ ಐತಿ. ಅಯ್ಯೋ ಲುಕ್.
ನಾವ್ ಹಂಗೇನೆ, ನಾವ್ ಹಿಂಗೆ.
ನಾವು ವಾಪಸ್ ಮತ್ತೊಮ್ಮೆ ಲವ್ ಮಾಡೋಣ ಫಸ್ಟಿಂದ ನಾನು ನೀನು ವಾಪಸ್.
ಹೌದಾ?
ಹ್ಮ್ ಈಗ ಏನೇನಾಗತ್ತಂದ್ರ ಉಲ್ಟಾ ಹೋಗುತ್ತೆಲ್ಲ. ಫಸ್ಟಿಂದ ನಾನು ದೀಪ ದೂರ ಹಾಕಿವಿ, ಆಮೇಲೆ ನಾವು ಒಬ್ರಿಗೊಬ್ರು ಲವ್ ಮಾಡಿ ಮದುವೆ ಹಾಕಿವಿ. ಈ ಸಲ ನಾನು ದೀಪಾಗ ಮದುವೆ ಆಗಲ್ಲ. ಏನಾರು ಕೇಳಿಸ್ತ?
ಏನು
ಏನು ಕೇಳಿಸಿಲ್ಲ? ಆಯ್ತು, ಬದುಕೊಂಡೆ ಇವತ್ತು. ಏನೋ ಬೈತಾ ಬಂತು, ಆದ್ರೆ ಸುಳ್ಳದು.
ಹಂಗೆ ನಾವು ನೀ ಹೇಳ್ದಂಗೆ ಮಾಡಿನಿಲ್ಲ ಗೊಜ್ಜು
ಯಾವುದೋ ಒಂದು ರೆಸ್ಟೋರೆಂಟ್ ಹೋಗಿ ಊಟ ಮಾಡ್ದಂಗೆ ಫೀಲ್ ಆಗಿದೆ. ಓ
ಚಪಾತಿದ್ದು ಚಪಾತಿ ಕೂಡ ಅಂತೂ ಮಸ್ತ್ ತಕ್ಕತೈತಿ,
ಸೂಪರ್. ಹಾಂ, ಪುರ್ ಪುರ್ ಅಂತ.
ಭಾರಿ ಐತಿ ನೋಡಿದ್ದು. ನೆಕ್ಸ್ಟ್ ಟೈಮ್ ಹಿಂಗೆ ಮಾಡ್ತೀನಿ ಅರ್ಜೆಂಟಿಗೆ ಬೇಕಂದ್ರೆ.
ಹ್ಞೂ
ಎಷ್ಟು ನಿಮಿಷದಾಗ ಆಯ್ತದ ಅಡ್ಗೆ?
ಹದಿನೈದು ನಿಮಿಷ.
ಹ್ಞೂ ಬರ್ರ ಜಸ್ಟ್ ಇದು ಕುಕ್ಕರ್ನಾಗ ಇಟ್ಟಿನಿ ಹತ್ತು ನಿಮಿಷ, ಇದೊಂದು ಐದು ನಿಮಿಷ ಅಷ್ಟೇ ಅಡ್ಗೆ.
ಅನ್ನ ಇದು.
ಅರ್ಜೆಂಟಿಗೆ ಬೇಕಂದ್ರೆ ಇದು ಬೆಸ್ಟ್ ಅಡ್ಗೆ ನೋಡಿ.
ಹ್ಞೂ
ಅದ್ರ ಜೊತೆ ಕುರ್ಕುರೆ.
ಏನು ಬೇಡಿದ್ರು ಜೋಡಿ ಮಾತ್ರ ಅಷ್ಟೇ ಹೊಡ್ರಿ ಸಾಕು, ಮಸ್ತ್ ಟೇಸ್ಟ್.
ಹಾಂ ಹೌದು, ಮಸ್ತಾಗೈತಿ.
ನಿಮಗನ್ ಎಲ್ಲೋಳಿ ಎಲ್ಲೋಳಿ
ನಮ್ಮ ಮಾರು ನೋಡ್ರಿ ಇವತ್ತರ ಊಟ ಮಾಡಕ್ ಬಿಟ್ಟಾನ, ಸುಮ್ಮ ಊಟ ಮಾಡತ್ತಿದ್ವಿ, ಚಾಲೂನೇ ಒಂದು ಹಳೆ ರಾ ಅದೇ ರಾಗ ಅದೇ ಹಾಡು, ಅಳದೆ ಅಳದೆ ಅಳದೆ.
ಹ್ಞೂ ಇಲ್ಲ ತಗೋ.
ಎಲ್ಲಿ ಹೋಗ್ಲಿ ಬರಲಿ ಇಬ್ಬರು ಒಂದೇ ತಾಟ್ನಾಗ, ಯಾರು ಏನು ಅನ್ಕೊಳ್ಳಿ ಬೀಳಿ ಹೌದಿಲ್ಲ.
ಹ್ಞೂ ಮೊದಲು ನಾನು
ಮೊದಲು ನಾನು ಮದುವೆ ಆಗ ಮದ್ವೆ ಮದುವೆ ಆಗಿದ್ದ ದಿನಾನೇ ಸ್ಟಾರ್ಟ್ ಆಗೈತೆ ಅದು.
ಮದುವೆ ಆದಾಗಲ್ಲ, ನಮ್ಮ ಮನೆಗೆ ಬಂದಾಗ.
ಮನೆಗೆ ಬಂದಾಗ. ಹಾಂ ಅದೇ
ಅಂತ
ಅಮ್ಮನ ಕೈ ತುತ್ತು ಅಪ್ಪನ ಕೈ ತುತ್ತು ನೋಡ್ರಿ ಇದು ಈ ಥರ ಮಾಡ್ಕೊಂಡು ತಿಂದ್ರೆ ಎಷ್ಟು ಹಿತ. ತಿನ್ನ ತಿಂದೆ.
ಇದು ಯಾರು ಇದು ಯಾರು ಕೈತತ್ತು?
ಹ್ಞೂ ಭಾರಿ ಅದ, ಅಷ್ಟು ಮಜಾ ಬರುತ್ತೆ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನಿನ್ನೆ ಕೆಲಸ ಮಾಡಿ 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 ಬೇಜಾರಾಗ್ಬಿಟ್ಟಿತ್ತು. ನಮ್ಮ ಹಾಸಿಗೆನೇ ಏನು ಒಣಗಿಲ್ಲ ನೋಡಿ, ಇವತ್ತು ಬಿಸಿಲು ಬಿದ್ದಿದೆಪ್ಪ ಪುಣ್ಯಕ್ಕೆ, ನನಗೆ ಖುಷಿ ಆಯಿತು.
ನಿನ್ನೆ ಬೆಳತನ ಮಳೆ ಬಂದೈತೆ, ಒಂದೂವರೆ ಎರಡು ಮಟ್ಟ ಮಳೆ ಬಂದೈತೆ.
ಬೆಳತನ ಮಳೆ ಬಂದೈತಿ, ಸಾಕಾಗೈತಿ ನನಗಂತೂ. ಮನಸ್ಸೇ ಸರಿ ಇಲ್ಲ, ಎಲ್ಲ ಹಸಿ ಎಲ್ಲ ಬೆಡ್ಶೀಟು ಕವ ಇವು ಕವರು ಎಲ್ಲ ಹಸಿ ಹಸಿ ಅದಾವು. ನೋಡ್ಬೇಕು ಈ ಸದ್ ಮ್ಯಾಗ ಹೋಗಿ ನೋಡ್ಕೊಂಬರ್ಬೇಕು, ಒಣಗ್ಯಾವ ಇಲ್ಲ.
ಹಂಗೆ ಹೋಗಿ ನೋಡ್ಕೊಂಬ.
ಹಂಗೆ ಹೋಗಿ ನೋಡ್ಕೊಂಬರ್ಲ, ನೋಡ್ಕೊಂಬರ್ತೀನಿ ತಡಿ. ಲೇಟಾಗಿ ಎದ್ಬಿಟ್ಟಿವಿ ಇವತ್ತ, ನಿನ್ನೆ ಸುಸ್ತಾಗಿದ್ದಕ್ಕೆ. ಟೈಮ್ ಬಂದು ತೋರಿ ಹನ್ನೊಂದು ಆಗೈತಿ. ನೋಡಂಬರ್ರಿ ಬಟ್ಟೆ ಒಣಗ್ಯಾವ. ಹಾಂ ಒಣಗ್ಯಾವ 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 ಒಣಗ್ಯಾವು. ಮ್ಯಾಟು ಇನ್ನೊಂದು ಸ್ವಲ್ಪ ಹಸಿ ಅದಾವು, ಅದ್ರ ಒಂಥರ ಸ್ಮೆಲ್ ಬರಾಕತ್ತಾವ ನೋಡಿ ಹೊಲಸು. ಅವು ಮಳ್ಯಾಗ ನೆಂದಿದ್ದು. ಆ ಕಡೆ ಎಲ್ಲ ಬೆಡ್ಶೀಟ್ ಹಾಕೀವಿ, ಆ ಕಡೆ ಹಿಂದೆಲ್ಲ ಬೆಡ್ಶೀಟ್ ಹಾಕೀವಿ. ಅವು ಒಣಗ್ಯಾವ ಎಲ್ಲ ಗೊತ್ತಿಲ್ಲ, ಬಟ್ಟೆ ಅದು ಒಣಗ್ಯಾವ. ಇನ್ನೂ ಸ್ವಲ್ಪ ಒಣಗಬೇಕಾದ್ರು ಬೆಡ್ಶೀಟ್ ಒಣಗ್ಯಾವ. ಆರೊಂದು ಒಂದೇ ಒಣಗೈತಿ, ಯಾವ ದಪ್ಪನ ಒಣಗಂಗಿಲ್ಲ ದೊಡ್ಡ ದೊಡ್ಡ ಬೆಡ್ಶೀಟ್.
ಇನ್ನ ಒಣಗ್ಬೇಕು, ಇನ್ನ ಚಂತನ ಇಲ್ಲೇ ಬಿಟ್ರೆ ಆಯ್ತು ಬಿಡು. ಚಂತನ ಬೀಳತ್ತೆ ಅನ್ಸುತ್ತೆ ಬಿಸಿಲು, ಒಣಗ್ಲಿ ನಾ ಸ್ವಲ್ಪ. ಇನ್ನ ಕಂಡಪಟ್ಟಿ ಒಣಗಬೇಕು ಅಂದ್ರೆ ವಾಸನೆ ಎಲ್ಲ ಹೋಗ್ತಾವ. ಒಂದು ಸ್ವಲ್ಪ ವಾಸನೆ ಬರಕತ್ತಾವ ಮಳಿಗೆ, ಮಳೆ ನೀರು ಕುಡಿದು.
ಕಂಡಪಟ್ಟಿ ಒಣಗ್ಲಿ ಬಿಡು.
ಕಂಡಪಟ್ಟಿ ಒಣಗ್ಬೇಕು ನೋಡಿ. ನಾ ನಂದು ಟಿ ಶರ್ಟ್ ಹಾಕೊಂಡ ನಾನು ಪ್ರೇಮು.
ನಿಂದಲ್ಲ, ನಂದು ನಂದಂತೇಳು ಮಗನೇ, ನಂದಂತೇಳು ಮಗನೇ, ನಂದಂತೇಳು ಮಗನೇ, ನಂದಂತೇಳ, ನಂದಂತೇಳ. ಓ ನಂದದು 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 ಪಪ್ಪಂದದು.
ಅಪ್ಪ ಅಪ್ಪ ನನಗೆ ನೀನು ಬೇಕಪ್ಪ ಅಂತ ಸಾಂಗ್ ಹಾಡ್ರಿ ಇಬ್ರು. ನೋಡ್ರಿ, ನನಗೆ ಹೊರಗೆ ಬಂದು ಒಳಗೆ ಹೋಗಕ್ಕೆ ಮನಸ್ಸಿಲ್ಲ, ಮ್ಯಾಟ್ ಇಲ್ಲ ಅರ್ಕ.
ಮಗನೇ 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 ನಂಗೆ ನೀನು ಬೇಕಪ್ಪ. ಅದು ಅವನ ಹೆಂಡತಿಗೆ ಬಿಟ್ಟಿರ್ತಾನ ಅವ ಅದರ ಸಾಂಗ್ ಅದು.
ಇನ್ನ ಕೆಲಸ ಏನು ಮಾಡಿಲ್ಲ, ಬಾಂಡೆ ಸ್ವಲ್ಪ ಅದಾವು.
ತಪ್ಪೇ ಒಪ್ಪ ನೀವು ತಪ್ಪ.
ಹಾಲು ತಗೊಂಬಂದಾನ ಮುಂಜಾನೆ ಎದ್ದು ಪ್ರೇಮು. ನಮ್ಮಿಬ್ಬರಿಗೆ ಎಬ್ಸಿನ ಎದ್ದು ಹಾಲು ತಗೊಂಬಂದಾನ, ಹ್ಞೂ ರಸ್ಕ್ ತಂದಾನ, ಸ್ವೀಟ್ ತಂದಾನ, ಕುಂದ ಮತ್ತು ಮೋತಿಚೂರು ಸ್ವೀಟ್ ತಂದಾನ.
ಮತ್ತೆ
ದೀಪಾವಳಿ ಇಲ್ಲೇ ಮಾಡಕತ್ತಾನ.
ಏ ಮೊನ್ನೆ ರವಾದುಂಡಿ ಅಂದಿದ್ದಲ್ಲ.
ಮೊನ್ನೆ ರವಾದುಂಡೆ ಅಂದಿದ್ದೆ, ಅದು ಸಿಗ್ಲಿಲ್ಲ. ಅದಕ್ಕೆ ಮೋತಿಚೂರು ಇಷ್ಟ ನನಗೆ, ಮೋತಿಚೂರು ಕುಂದ ಭಾಳ ಇಷ್ಟ, ಅದಕ್ಕೆ ಸ್ವೀಟ್ ತಂದಾನ. ಚಿನ್ನು ಮರಿ ಚಿನ್ನು ಮರಿ, ಅಯ್ಯಯ್ಯಯ್ಯ ಮಾರುನ್ ಜವಳ ಭಾಳ ಬರಕತ್ಬಿಟ್ಟವು, ತಗ್ಸ್ಕೊಂಬರ್ಬೇಕು. ಯಾವಾಗ ತಗ್ಸಕ್ಕಾಕೈತಿ ಗೊತ್ತಿಲ್ಲ.
ಏಳರಾಗ ಏಳರಾಗಿಲ್ಲ ಒಂಬತ್ತರಾಗ
ಹಾಗೆ ಕಮೆಂಟ್ ಮಾಡಿದ್ರಿ ನಿಮ್ಮ ಕಡೆ ಜಡಿ ಜವಳ ಅಂತಾರಲ್ಲ, ಅದು ಯಾವಾಗ ತೆಗಿಸ್ತೀರಿ ಅಂತ. ತೆಗಿಸ್ಬೇಕು, ಯಾವಾಗ ಊರಿಗೆ ಏಳರಾಗಿಲ್ಲ ಒಂಬತ್ತರಾಗ ತೆಗಿಸ್ಬೇಕಂತ ಮಾಡೀವಿ.
ಏಳರಾಗಿಲ್ಲ ಒಂಬತ್ತರಾಗ ತೆಗ್ದು.
ಮತ್ತು ಊರಿಗೆ ಹೋಗ್ಬೇಕು,
ಈಗ ತೆಗಸ್ಬೋದು ನಾವು. ಹೊರಳ್ಳಿ ಊರಿಗೆ ಹೋಗ್ಬೇಕಲ್ಲ, ಈಗ ಇವನು ಕರ್ಕೊಂಡು ಇವ ಒಂದು ಸ್ವಲ್ಪ ಟಫ್ ರಫ್ ಆ್ಯಂಡ್ ಟಫ್ ಅಂದಂದ್ರೆ ನಡಿತೈತಿ.
ಅದೇ ಕುತ್ತಿಗೆ ಈಗ ಬಂದೈತೆ ನಮಗೆ. ಹ್ಞೂ
ಇನ್ನ ಎಳಿ ಕೂಸಲ್ಲ, ಅದಕ್ಕೆ ಕರ್ಕೊಂಡ್ ಭಾಳ ಅಡ್ಡಾಡ್ಬೇಡ ಅಂತ ಬಿಟ್ಟಿವಿ. ಆಮೇಲೆ ಎಲ್ಲಿ ಬೇಕಲ್ಲಿ ಒಗದು ಹೋಗ್ಬಿಡ್ತೀವಿ ನಿನ್ನ. ನಿನ್ನ ಒಗದು ನಾವಿಬ್ರು ಗೋವಾಕ್ಕೆ ಹೋಗ್ತೀವಿ ಅಲ್ಲಿ. ಗೋವಾ
ಗೋವಾಕ್ ಬರ್ತೀಯಾರಮ್ಮ? ನಾವು ಗೋವಾಕ್ ಹೋಗ್ತೀವಪ್ಪ.
ಗೋವಾ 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 ಗೋವಾ, ಅಯ್ಯಯ್ಯೋ ಗೋವಾ ಗೋವಾ. ಹ್ಞೂ ಏನು ಮಾಡ್ತೇವೆ ಅಂತ ತೊಗೊಂಡು ಆ ಮಾಡಿ ಬ್ಯಾಗ್ ಇಟ್ಟೋದೇನು.
ಆರು
ಹ್ಞೂ ಬಿಡು, ಕೈ ಬಿಡು, ಕೆಲಸದ ಕೈ. ರಾವಣ ಯಾರನ್ನೂ ನೋಯಿಸದವನು, ಸತ್ಯಕ್ಕೆ ತಲೆಬಾಗುವನು, ಮಾತಿಗೆ ತಪ್ಪದ ಮಗನು, ನನ್ನ ಶ್ರೀರಾಮಚಂದ್ರನು. ಅಷ್ಟ ದಿಕ್ಕುಗಳು ಕಾಲು ಕೆಳಗ ಎಲ್ಲ ದೇವರಿಯ ಮುಷ್ಟಿಯೊಳಗೆ, ಸೋಲಿಲ್ಲ ನನಗೆ ಸಾವಿಲ್ಲ ಕೊನೆಗೆ, ನಾ ಯಾರು ಗೊತ್ತ ನಿನಗೆ ಆರವ. ಒದರಾಕತ್ತಿ ನಾನು? ನಾ ಒದರ್ದಂಗೆ ಒದರ್ತಿಯಲ್ಲ ಅನ್ನಾಗತ್ತೆ ನನಗೆ? ಹಾಂ ಹೌದಿಲ್ಲ, ನಿನ್ನ ಮುಖದ ಎಕ್ಸ್ಪ್ರೆಷನ್ ಹೇಳ್ತಾವ. ಹಾಂ ಎಲ್ಲ ಹೇ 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 ದೇ ನಗುದೊಂದು ಬಿಟ್ಟು ಏನಾರ ಕಲ್ತಿ ಏನು ಬೇರೆ ಅದು? ಒಂದು ಸ್ವಲ್ಪ ಮಮ್ಮಿಗೆ ಅಡುಗೆಗೆ ಹೆಲ್ಪ್ ಮಾಡೋದು, ಪಪ್ಪ ಕೆಲ್ಸದೊಳಗೆ ಹೆಲ್ಪ್ ಮಾಡೋದು ಏನಾರ ಕಲ್ತಿ? ಏ ಎತ್ಕೋರಿ, ಏ ಸಾಕಾಗೈತೆ ನೋಡಪ್ಪ ನಿನ್ನ ಸಂಬಂಧ. ಬೈದ್ರು ನಗುದ, ಜೀವ ಮಾಡಿದ್ರು ನಗುದ, ಬೈದ್ರು ನಗುದ, ತೀರಾ ಹೆಂಗಿರ್ತಾರ ಮನುಷ್ಯರು ಯಾರು? ಹಾಗೆ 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 ಅಯ್ಯಯ್ಯಯ್ಯ. ನಾ ಹಲ್ಲು ಬಂದ್ಮೇಲೆ ಎಟ್ ನಗ್ತಿರ್ಬೇಕು, ನೀ ಈಗ ಎಟ್ ನಗಾಗತ್ತಿ ಅಂದ್ರೆ ನೀನು? ಹಾಂ, ನೀ ಈಗ ಎಟ್ ನಗಾಗತ್ತಿ, ಹಲ್ಲು ಬಂದ್ರೆ ಹೆಂಗೆ ನಗ್ಲಕ್ಕಿಲ್ಲ ನೀನು? ಹಾಂ, ಹ್ಞೂ ಚಲೋ ಮಾಡಿದ್ ನೋಡು. ಮಾತಿಗೆ ತಪ್ಪದ ಮಗನು ನನ್ನ ಶ್ರೀರಾಮಚಂದ್ರನು. ನೋಡು ಅವ್ರವ್ ನೋಡಿ ಇಲ್ಲಿ, ಚಲೋ ಮಗನ ಹೆತ್ ಕೊಡು ಅಂದ್ರೆ ಇಂಥ ಮಗನ ಹೆತ್ ಕೊಟ್ಟಿ.
ಯಾಕ ಏನಾಗೈತೆ ನನ್ನ ಮಗನಿಗೆ?
ನಿನಗೂ ನೀನು ಸರಿ ಇಲ್ಲ, ನಿನ್ನ ಮಗನೂ ಸರಿ ಇಲ್ಲ.
ಹಂಗಂದವ್ರೇ ಸರಿ ಮೊದಲಿಲ್ಲ.
ಓ ಹೌದು, ಅವ್ ನೋಡಪ್ಪ, ನಿಮ್ಮಮ್ಮ ನೋಡಪ್ಪ ಹೆಂಗು ನಿನ್ನ ಪರವಾಗಿ ವಹಿಸ್ಕೊಂಬರ್ತಾಳೆ. ಮುಂಚೆ ಎಲ್ಲ ನನ್ನ ಪರವಾಗಿ ವಹಿಸ್ಕೊಂಬರ್ತಿದ್ಲು, ಇವಾಗ ನಿನ್ನ ಪರವಾಗಿ ವಹಿಸ್ಕೊಂಬರ್ತಾಳೆ ನಿಮ್ಮಮ್ಮ. ಏನೇ ದೀಪಿ, ಕೊಬ್ಬ ಜಾಸ್ತಿ ಆಗೋಯ್ತಾ?
ಪ್ರೇಮಿ.
ಇರಲಿ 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 ಇರಲಿ. ಮುಂಚೆ ಎಲ್ಲ ನೀನೇ ಸರ್ವಸ್ವ, ನೀನೇ ಭರವಸ ಅಂದವಳು, ಇವಾಗ ನನ್ನ ಮಗ, ಅಯ್ಯಯ್ಯೋ ನಿನ್ನ ಮಗ, ಹೌದಮ್ಮ ನಿನ್ನ ಮಗನೇ. ಹಾಂ ನೋಡಲ್ಲಿ, ಗಂಡಿಗೆ ಯಾವತ್ತೂ ಹಿಂಗಂದ್ರೆ ಹಿಂಗೆ ಕಣ್ಣಕ್ಕೆ ಹಾಕೋಗುತ್ತಾ, ಕಣ್ಣಾಗ ನೀರು ಬಂದೇ ಬರ್ತಾವೆ. ಸುಮ್ಮ ಹಂಗೆ ಕಾಮಿಡಿ ಮಾಡಾಕತ್ತೀನಿ ಅವ್ರಿಗೆ ಒಂದು ಸ್ವಲ್ಪ, ಅವ್ರಿಗೆ ಹಂಗೆ ಒಂದು ಸ್ವಲ್ಪ ಕಾಡಿಸ್ಕೋತ ನಗಸ್ಕೋತ ಇರ್ಬೇಕು. ಸುಮ್ಮ ಬಿಟ್ರೆ ಮತ್ತೆ ಸುಮ್ಮ ಬೇಸರ ಆಗಿ ಏನೇನು ಹೆಂಗೆ ಕುಂದಿರ್ತಾರೆ ಅವ್ರು. ಅದಕ್ಕೆ ಅವ್ರಿಗೆ ಒಟ್ಟ ಕಾಡಿಸ್ಕೋತಿರ್ಬೇಕು. ಮನ್ಯಾಗ ಇದ್ದವ್ರಿಗೆ ಒಟ್ಟ ಮಾತಾಡ್ಸ್ಕೋತ ಕಾಡಿಸ್ಕೋತ ನಗಸ್ಕೋತ ಇರ್ಬೇಕು. ಸುಮ್ಮ ಹಿಂಗೆ ಇರಾಕ್ ಬಿಡಬಾರ್ದು, ಹಿಂಗೆ ಇರಾಕ್ ಬಿಡಲ್ಲ ಒಟ್ಟ ನಾನು. ದೀಪಾಗಂತೂ ಸಾಕು ಸಾಕಾಗೋಗುತ್ತೆ ನನ್ನ ಸಂಬಂಧ. ಆ ದೀಪ ಸಾಕಾಗೋಗುತ್ತಲ್ಲ ನನ್ನ ಸಂಬಂಧ, ಭಾಳ ಕಾಡಿಸ್ನಲ್ಲ ಅದಕ್ಕೆ.
ಯಾಕ?
ಹ್ಞೂ ಹ್ಞೂ ಮತ್ತೇನು ಅನ್ಸುತ್ತೆ ನಾ ಎಷ್ಟು ಕಾಡಿಸ್ತೀನಿ ಚಂತನ ಇದು ಮಾಡ್ತೀನಲ್ಲ.
ಇಲ್ಲಪ್ಪ. ಖುಷಿ.
ಖುಷಿಯೋ ಖುಷಿ ನಿಮ್ಮ ಅಮ್ಮನಿಗೆ, ಖುಷಿಯೋ ಖುಷಿ, ಖುಷಿಯೋ ಖುಷಿ, ಖುಷಿಯೋ ಖುಷಿ. ಸರಿ, ನಿನ್ನ ಕಷ್ಟ ನಾನು ನೋಡಿದಾಗ ಸರಿ.
ಏಯ್, ಇನ್ನ ಅರ್ಧ ಐತ, ಮತ್ತೇನು ಕಷ್ಟ ಹಚ್ಚಿ ನೀನು?
ಏನು ಮಾಡಾಕತ್ತಿ ಅಡುಗೆ?
ಏನ?
ಏನೋ ಒಂದು ಒಟ್ಟು ಉಳ್ಳಾಗಡ್ಡಿ ಟಮಾಟಿ ಹಾಕಿ ಕರ್ಟಿಸ್ ಹಾಕ್ತಿರ್ ಮಾಡಲಿ. ಫೋನ್ ಚಾಲು ಮಾಡಿದ್ ಗೊತ್ತಾತು? ಆ ಹಿಂಗಿಲ್ಲ ಫೋನ್. ತುಸು ಮೆಲ್ಲ ಬೀಸೋ ಗಾಳಿಯೇ ಟ್ಯೂಡ್ಯೂ ಟ್ಯೂಡ್ಯೂ. ಡೇಂಜರ್ ಅದಿ ನೀನು, ಡೇಂಜರ್.
Four twenty eight forty eight forty eight forty ಎಷ್ಟು ದೀಪ? Thousand seven thousand eight forty eight forty thousand six eighty. ಅಷ್ಟು ಡೇಂಜರ್ ಇದೀನಿ. Thousand six eighty thousand six eighty ಅಷ್ಟು ತ್ರೀ ತೌಸಂಡ್ ತ್ರೀ ಟ್ವೆಂಟಿ ಎಷ್ಟು ಸಮಥಿಂಗ್ ಗೊತ್ತಿಲ್ಲ, ಸಿಕ್ಸ್ಟಿ ಏನೋ. ಓಕೆ ಗೈಸ್, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡು. ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗುಮ. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. Love you all, take care, bye. ಇನ್ನೊಂದು ಸ್ವಲ್ಪ ಏನೇನೋ ವಿಷಯಗಳನ್ನ ಶೇರ್ ಮಾಡ್ಬೇಕು ಅಂದ್ಕೊಂಡೆ, ಬಟ್ ಈ ಲಾಗ್ ಒಳಗೆ ಆಗಲಿಲ್ಲ. ನೆಕ್ಸ್ಟ್ ಲಾಗ್ ಒಳಗೆ ಹೇಳುವಂತ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ, ಮಾಡಾಕತ್ತೀನಿ, ಮಾಡ್ತಾ ಇದ್ದೀನಿ, ಮಾಡಾಕತ್ತೀನಿ ಫ್ರೆಂಡ್ಸ್. ಓಕೆ, ಸಿಗುಮ ನೆಕ್ಸ್ಟ್ ವಿಡಿಯೋ ಒಳಗೆ. ಏನೋ ಹೇಳ್ಬೇಕು ಅನ್ನಕತ್ತೀನಿ ಬಿಡ್ರಿ, ನೆಕ್ಸ್ಟ್ ಒಳಗೆ ಸಿಗುಮ್. Take care, bye.